ನಮ್ಮ ನಿರೀಕ್ಷೆ ಮೀರಿ ಬಿಹಾರ್ ಚುನಾವಣೆಯಲ್ಲಿ ಮೋದಿಯವರ ಅಮಿತ್ ಶಾ ಅವರ ಪರಿಶ್ರಮದಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಗೆಲುವನ್ನು ಸಾಧಿಸಿದ್ದೇವೆ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಒಂದು ಕಾಂಗ್ರೆಸ್ ಅಡ್ರೆಸ್ ಇಲ್ಲದಂತಾಗಿರುವಂಥದ್ದು ಸಹ ಎಲ್ಲರೂ ಗಮನಿಸಿದ್ದಾರೆ ಬಹುಶಃ ಇದಕ್ಕೆ ಕಾರಣ ಪ್ರಧಾನಿ ನರೇಂದ್ರ ಮೋದಿಜಿಯವರು ಅಮಿತ್ ಶಾ ಅಂತ ಒಬ್ಬ ಗೃಹ ಸಚಿವರು ಕಾರಣ ಅನ್ನೋ ಮಾತು ಜಗತ್ತಿಗೆ ಗೊತ್ತಿರುವಂಥದ್ದು ವಾಸ್ತವಿಕ ಸತ್ಯ ಸಂಗತಿ ಇದು ದೊಡ್ಡ ಒಂದು ಗೆಲುವನ್ನು ಸಾಧಿಸಿದ್ದೇವೆ ಫಲಿತಾಂಶ ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಏನೇನು ಕೆಲವರು ಅಂದಾಜು ಮಾಡಿದರೆ ಅದಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಬಿಹಾರನಲ್ಲಿ ನಾವು ಗೆಲುವನ್ನು ಸಾಧಿಸೋದು ಇಪ್ಪತ್ತೈದರಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟು ನೂರ ಇಪ್ಪತ್ತೈದು ಸ್ಥಾನದಲ್ಲಿ ಅಲ್ಲ ನಿರೀಕ್ಷೆ ಮೀರಿ ದೊಡ್ಡ ಪ್ರಮಾಣದಲ್ಲಿ ಗೆಲುವನ್ನು ಸಾಧಿಸ್ತೇವೆ ಅಂತೇಳಿ ಎಲ್ಲ ಸಮೀಕ್ಷೆಗಳು ಹೇಳಿರೋದ್ರಿಂದ ನಂತರ ಮತ್ತೆ ಅಗತ್ಯ ಏನು ಡೈಲಿ ಬ್ಲಾಸ್ಟ್ ಆಗಿರುವಂತಹದನ್ನ ಬಹಳ ವ್ಯವಸ್ಥಿತವಾದಂತಹ ಪಿತೂರಿಯನ್ನು ಮಾಡಿದ್ರು ಈ ಅಮೋನಿಯಂ ಸಲ್ಫೇಟ್ ರಾಸಾಯನಿಕ ಬಳಕೆ ಬ್ಲಾಸ್ಟ್ ಪಿತೂರಿ ಮಾಡಲಾಗಿತ್ತು ಇದಕ್ಕೆ ಹೊಣೆ ಹೊತ್ತಂಥ ಗತಿ ಕಾಣಿಸ್ತೇವೆ ಅನ್ನೋವಂಥ ಮಾತನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ಹೇಳಿದ್ದಾರೆ ಈ ಘಟನೆ ನಡೆದಂಥ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲರನ್ನು ಬಂಧನೆ ಮಾಡುವಂಥ ದೊಡ್ಡ ಸಾಧನೆಯನ್ನು ಮಾಡಿದ್ದೇವೆ ಬಹಳ ಪ್ರಮಾಣದಲ್ಲಿ ಡಾಕ್ಟರ್ಗಳ ಈ ಒಂದು ಘಟನೆಯಲ್ಲಿ ಪಾಲ್ಗೊಂಡಿರುವಂಥದ್ದು ಒಂದು ಸಮಾಜಕ್ಕೆ ಸೇರಿದಂಥವರು ಈ ಒಂದು ಪಿತೂರಿನಲ್ಲಿ ಸೇರಿರುವಂಥದ್ದು ಜಗತ್ತಿಗೆ ಬಹಿರಂಗವಾಗಿರುವಂಥದ್ದು ಇದನ್ನು ಖಂಡಿಸ್ತೇನೆ ಮತ್ತು ಬಹುಶಃ ಸ್ವಲ್ಪ ಮ ಇದ್ದರೆ ಕೈ ಮೀರು ಹೋಗಿದ್ದರೆ ಯಾವ ರೀತಿ ಅನಾಹುತ ಆಗ್ತಿತ್ತು ಅಂತೇಳಿ ಜಗತ್ತೆ ಗಮನಿಸಿದೆ ಅದನ್ನು ತಡೆಯುವಂಥದ್ರಲ್ಲಿ ಸಫಲರಾಗಿದ್ದೇವೆ ಇಪ್ಪತ್ನಾಲ್ಕು ಗಂಟೆನಲ್ಲಿ ಇದಕ್ಕೆ ಸಂಬಂಧಪಟ್ಟ ಎಲ್ಲರನ್ನು ಬಂಧಿಸೋದ್ರಲ್ಲೂ ಯಶಸ್ವಿಯಾಗಿದ್ದೇವೆ ಇದು ಪ್ರಧಾನಿ ನರೇಂದ್ರ ಮೋದಿಯವರ ಗೃಹ ಸಚಿವರ ಒಂದು ಅಮಿತ್ ಶಾ ಅವರ ಒಂದು ಸಾಧನೆಯ ಫಲಿತಾಂಶ ಅನ್ನೋ ಮಾತನ್ನು ಹೇಳಕ್ ನಾನು ಇಚ್ಛೆ ಹೆಚ್ಚಾಗಿ ಬಹಳ ಆಶ್ಚರ್ಯಕರ ಸಂಗತಿ ಅಂತ ಹೇಳಿದ್ರೆ ಈ ಪಿತೂರಿನಲ್ಲಿ ಭಾಗವಹಿಸಿರುವಂಥವ್ರು ಎಲ್ಲರೂ ಬಹುತೇಕ ಮಹಿಳೆಯರು ಮತ್ತೆ ಪುರುಷ ಎಲ್ಲರೂ ಸಹ ಡಾಕ್ಟರ್ಗಳಾಗಿ ಸಾಕಷ್ಟು ಅನುಭವ ಇರುವಂತವರು ಈ ಪಿತೂರಿಯಲ್ಲಿ ಪಾಲ್ಗೊಂಡಿರುವಂಥದ್ದನ್ನು ಖಂಡಿಸ್ತೇನೆ ಅವ್ರಿಗೇನು ಏನು ಗತಿ ಕಾಣಿಸ್ಬೇಕು ಅದು ಕಾಣಿಸಿದ್ದೇವೆ ಮತ್ತು ಇನ್ನೇಕ ಎನ್ಕ್ವೈರಿ ಆದಮೇಲೆ ಇನ್ನೂ ಅನೇಕ ಸಂಗತಿಗಳು ಬಹಿರಂಗ ಆಗುತ್ತೆ ಅವಾಗ ಆ ಒಂದು ಪರಿಸ್ಥಿತಿಗಳನ್ನ ಯಾವ ರೀತಿ ಅವರು ಪಾಠ ಕಲಿಸಬೇಕು ಕಲಿಸ್ತಾರೆ ಕ್ರಾಂತಿ ಕ್ರಾಂತಿ ಅಂತ ಹೇಳಿ ಕಾಂಗ್ರೆಸ್ ರಾಜ್ಯ ಸರ್ಕಾರದಲ್ಲಿ ನವಂಬರ್ ಕ್ರಾಂತಿ ಆಗುತ್ತೆ ಅಗ್ರವಾದಂತ ಯಾವುದೇ ಮಾತುಗಳನ್ನು ಉತ್ತರ ಕೊಡೋಕೆ ಇಷ್ಟಪಡೋದಿಲ್ಲ ಕಾದ್ ನೋಡೋಣ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ವಿಜಯೇಂದ್ರ ಅವರು ಮುಂದುವರಿತಾ ಇದಾರಲ್ಲ ಅವರೇ ಮುಂದುವರಿತಾರೆ ಅನ್ನುವಂಥ ವಿಶ್ವಾಸ ಎಲ್ಲ ಕಾರ್ಯಕರ್ತರಿಗಿದೆ ಎಲ್ಲ ಮುಖಂಡರುಗಳಿಗಿದೆ ಈಗಾಗಲೇನೆ ಅವ್ರ ಅಧ್ಯಕ್ಷಾಗಿ ಆಗಿ ಮುಂದುವರಿತಾ ಇದ್ದಾರೆ ಧನ್ಯವಾದ